ನಮಸ್ಕಾರ, ನಮ್ ಜೊತೆ ಇದ್ದಾರೆ 70 ವರ್ಷದ ತರುಣ ಇವರು. ಯಾಕಂದ್ರೆ ಅವ್ರಿಗೆ ಮಂಡಿ ನೋವಿತ್ತು, ಒಂದೇ ಸರಿ ಇಂಜೆಕ್ಷನ್ ಕೊಟ್ಟಿರೋದು. ಎಷ್ಟು ಭಾಗ ಕಮ್ಮಿ ಆಗಿದೆ?
75.
75% ಕಡಿಮೆ ಆಗಿದೆ. ಅವ್ರು ಯಾಕಂದ್ರೆ ಬಾಡಿ ಅಷ್ಟು ಹೆಲ್ತಿ ಆಗಿತ್ತು, ಅಷ್ಟೊಂದೇನು ಸಮಸ್ಯೆ ಇರಲಿಲ್ಲ ಇದರಲ್ಲಿ. ಮತ್ತೆ ಅವರು ನೋಡಿ, 17 ವರ್ಷ, 20 ವರ್ಷ ಆಗ್ಬೋದು, 70 ವರ್ಷ ಆಗ್ಬೋದು, ನಮ್ಮ ಕಡೆಯಿಂದ ಯಾವುದೇ ಪೇನ್ಸ್ ಇದ್ರೆ ಈ ಕೆಲವು ಅಂಶಗಳನ್ನ ಬಿಡ್ಲೇಬೇಕು. ಅವ್ರು ಏನೇನ್ ಬಿಟ್ಟಿದ್ರು ಅಂತ ಕೇಳೋಣ. ಏನೇನ್ ಬಿಟ್ಟಿದ್ರೆ ಸರ್ ನೀವು ಊಟದಲ್ಲಿ?
ಸರ್, ನಾವು ಕಾಫಿ, ಟೀ, ಹಾಲು, ಮೈದಾ ಐಟಮ್ಮು, ಗೋಧಿ ಐಟಮ್ಮು, ಆಮೇಲೆ ಬೇಕ್ರಿ ಐಟಮ್ಮು, ಆಮೇಲೆ ಸಕ್ಕರೆ ಐಟಮ್ಮು ಎಲ್ಲ ಬಿಟ್ಟಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಬರೀ ಹಿಟ್ಟು, ಪಾಲಿಶ್ ಆಗದೆ ಇರೋ ಅಕ್ಕಿ, ಅನ್ನ ಅಷ್ಟೇ.
ಹ್ಮ್
ಎರಡು ಬಿಟ್ಟರೆ ಇನ್ನೇನು ಯೂಸ್ ಮಾಡಲ್ಲ ಸರ್.
ನೋವು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಮುಂಚೆ ಹೆಂಗಿತ್ತು ನೋವು?
ಸಾನೆ ಸಿಕ್ಕಾಪಟ್ಟೆ
ಊತನಿತ್ತು.
ಸರ್, ನಡೆಯೋಕ್ಕಾಗ್ತಿರ್ಲಿಲ್ಲ, ಮಡ್ಚಕ್ಕಾಗ್ತಿರ್ಲಿಲ್ಲ, ತುಂಬ ಹಿಂಸೆ ಕೊಡೋದು.
ಇವಾಗ ಓಡಾಡ್ತೀರಾ ಸರ್? ನಡೆದು ತೋರಿಸ್ತೀರಾ? ಮನೇಲಿ ಕೆಳಗಡೆ ಕುತ್ಕೊಂತೀರಾ, ಸೋಫಾ ಮೇಲೆ ಕುತ್ಕೊಂತೀರಾ?
ಮಂಚದ ಮೇಲೆ ಸರ್.
ಚೆಕ್ ಬಾಕ್ಸ್ ಹಾಕಿ.
ಸ್ವಲ್ಪ ಹಾಕೋದಕ್ಕಾಗಲ್ಲ ಸರ್.
ನನ್ ಕಾಲ್ ಭಾಗ ಇದೆ, ಇವತ್ತು ಇಂಜೆಕ್ಷನ್ ಕೊಟ್ಟರೆ ಸರಿ ಆಗುತ್ತೆ. ಮತ್ತೆ ಇವ್ರದ್ದು ಸ್ವಲ್ಪ ವಿಟಮಿನ್ B12 ಕಡಿಮೆ ಇದೆ, ಮತ್ತೆ ತುಂಬಾ ಐರನ್ ಡಿಫಿಷಿಯನ್ಸಿ ಇದೆ. ಎಕ್ಸ್ರೇ ನೋಡಿದ್ರೆ ಲೈಕ್ ಇದು ಈ ತರ ನೋಡಿದ್ರೆ ಯಾರಾದ್ರೂ ಇದಕ್ಕೆ ಎಲ್ಲಾರು ಹೊರಗಡೆ ಡಾಕ್ಟರ್ ಏನಾದ್ರು ಟ್ರೀಟ್ಮೆಂಟ್ ಹೇಳಿದ್ರೆ ಇದಕ್ಕೆ ಏನ್ ಹೇಳಿ?
ಕೂದೂರಲ್ಲಿ
ಆಪರೇಷನ್ ಮಾಡ್ಬೇಕಂತ ಹೇಳಿದ್ರು.
ಯೂಶಲಿ ಹೇಳೋದು ಇದಕ್ಕೆ ಸರ್ಜರಿ. ಯಾವ ಊರಲ್ಲಿ ಸರ್?
ಕೂದಲು ಬೆಂಕಿ ಇಟ್ಟೆ ಸರ್. ಕೂದಲು ಏನ್ ಬಳಸಬೇಕು, ಏನ್ ಬಳಸಬಾರ್ದು ಅಂತ ಬರ್ಕೊಟ್ರು ನೋಡಿ ಸರ್.
ಕುಣಿಗಲ್ ನಮ್ದು. ಆಪರೇಷನ್ ಮಾಡಬೇಕು, ಬೇರೆ ಚಿಪ್ಪೆ ಚೇಂಜ್ ಮಾಡಬೇಕು ಅಂತ ಹೇಳಿದ್ರು ಮಂಡಿಗೆ.
ಹಾ
ನಾವು ಆಮೇಲೆ ಅದೇ ಫೇಸ್ಬುಕ್ಕಲ್ಲೆಲ್ಲ ನೋಡಿ ನಮ್ಮ ವಿನಯ್ ಕರ್ಕೊಂಬಂದ್ರಿ ಇಲ್ಲಿ.
ಹಾ
ಸರ್, ಅದು ಯಶಸ್ವಿನಿ ಇದ್ರೆ ಬರೀ 30,000, ಯಶಸ್ವಿನಿ ಇಲ್ಲ ಅಂದ್ರೆ 1,30,000 ಅಂತ ಹೇಳಿದ್ರು.
ಈಗ ಸ್ವಲ್ಪ ಪರವಾಗಿಲ್ಲ ಅಂತಂದ್ರೆ.
ಹಾ ಹಾ ಒಟ್ಟು ದುಡ್ಡಿಂದಲ್ಲ ಮುಖ್ಯವಾಗಿ. ಇವಾಗ ಇಷ್ಟು ಸಮಸ್ಯೆ ಇದೆ ಬಾಡಿನಲ್ಲಿ, ಇದರಲ್ಲಿ ಒಂದು ನಾವು ಒಂದು ಅರ್ಧಕ್ಕರ್ಧ ಇನ್ನೂ ಕರೆಕ್ಷನ್ ಮಾಡಿಲ್ಲ. ಅವತ್ತು ಬಂದಿರೋದನ್ನ ಸ್ವಲ್ಪ ಮೆಡಿಸಿನ್ಸ್ ಕೊಟ್ಟು ಕಳಿಸಿದ್ವಿ. ಇವತ್ತು ಆಕ್ಚುಲಿ ಕರೆಕ್ಟ್ ಆಗಿ ಗೊತ್ತಾಯ್ತು ಲೆಕ್ಚರ್ ಪಿಕ್ಚರ್. ಸೊ ಇವತ್ತು ನಾವು ಕರೆಕ್ಷನ್ ಮಾಡ್ತೀವಿ ಅದನ್ನ, ಯಾವ್ದೆಲ್ಲ ನಾರ್ಮಲ್ ಮಾಡಂಗೆ ಬ್ಲಡ್ ಅಲ್ಲಿ ಅದು ಸರಿ ಆಯ್ತು ಅಂದ್ರೆ ಇದು ಸರಿ ಆಯ್ತು. ಇವಾಗ ಒಂದ್ ಸ್ವಲ್ಪ ಕರೆಕ್ಷನ್ ಮಾಡೋದಕ್ಕೆ ಆಲ್ಮೋಸ್ಟ್ ಮುಕ್ಕಾಲ್ ಭಾಗ ನೋವು ಕಡಿಮೆ ಆಗಿದೆ ನಿಮಗೆ. ಸೊ ಇದು ನಿಮಗೆ ಯಾಕೆ ಹೋಗ್ಲಿಲ್ಲ ಸರ್ ನೀವು ಆಪರೇಷನ್ ಅಂತ ಹೇಳಿದ್ರೆ?
ಅದೇ ಆಪರೇಷನ್ಗೆಲ್ಲ BP sugar ಎಲ್ಲ ಇದೆಯಲ್ಲ, ಕಂಟ್ರೋಲ್ ಇರಲ್ಲ ಅಂದ್ಬಿಟ್ಟು ನಾವು ಹೆದ್ರ್ಕೊಂಡು ಇದು ಮಾಡ್ದೆ.
ಹಾ,
ಆ ಏಜಲ್ಲಿ ಆಪರೇಷನ್ ಸಕ್ಸಸ್ ಆಗುತ್ತೋ ಆಗಲ್ವೋ ಅಂತ. ಆ ಟೈಮಲ್ಲೇ ನೋಡಿದ್ವಲ್ಲ ಇದೆಲ್ಲ, ಇಲ್ಲಿ ಆಪರೇಷನ್ ಏನು ಅವಶ್ಯಕತೆ ಇರಲ್ಲ ಅಂತ ಹೇಳಿದ್ರಲ್ಲ, ನನಗೆ ಡೈರೆಕ್ಟ್ ಇಲ್ಲಿಗೆ ಬಂದ್ವಿ.
ನಿಮ್ಗೆ ಹೆಂಗ ಅನ್ಸುತ್ತೆ ಸರ್?
ಪರವಾಗಿಲ್ಲ ಈಗ ಆಯ್ತು.
What is your, ನೀವು ಅವ್ರು ನೋಡಿ ನಿಮ್ಗೆ ಏನಾಗಬೇಕು ಅಂತೆ?
ಅವರು ನಮ್ಮ ತಂದೆನೇ. ಅದೇ ಕೋಲ್ ಇಟ್ಕೊಂಡು ನೋಡ್ತಿದ್ರು ಮುಂಚೆ, ಈಗ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಓಡಾಡ್ತಾರೆ, ಏನು ಸಮಸ್ಯೆ ಇಲ್ಲ.
ಓ, ನಿಮ್ಗೆ ಹೆಂಗ ಅನಿಸ್ತಾ ಇದೆ?
ಹಾರ್ಡ್ ವರ್ಕ್ ಮಾಡಬಾರ್ದು ಸರ್, ಮಾಡೋಣ.
ಎಲ್ಲ ಮಾಡಿ, ಎಲ್ಲ ಕೆಲಸ ಮಾಡಿ, ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ವಾಕ್. ಹಾಂ
ಪಥ್ಯ ಹೇಳಿದ್ನಲ್ಲ, ಇವಾಗ ಏನ್ ಬಿಡ್ಬೇಕಂತ ಅದನ್ ಬಿಡಿ.
ಹಾಂ.